ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಪೀಠಂನಲ್ಲಿ ಶುಕ್ರವಾರದಂದು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಭದ್ರಕಾಳಿಗೆ ವಿಶೇಷ ಹೂವಿನ ಅಲಂಕಾರ ಮತ್ತು ಪೂಜೆ ನಡೆಯಿತು. 108 ಅಡಿಗಳ ಬೇತಾಳ ವಿಗ್ರಹ, ಭದ್ರಕಾಳಿ, ಕಾಲಭೈರವ, ಪ್ರತ್ಯಂಗಿರ, ಕಾಟೇರಮ್ಮ, ಪಾರ್ವತಿ ದೇವಿ, ನಾಗಮ್ಮ, ವಿಷ್ಣುಮಾಯ, ಕರಿಕುಟ್ಟಿ, ಚಾಟ ದೇವರುಗಳಿಗೆ ಸಂಪ್ರದಾಯದಂತೆ ಶುಕ್ರವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನಡೆದು ಮಹಾಮಂಗಳಾರತಿ ಮತ್ತು ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಪ್ರಧಾನ ಅರ್ಚಕ ಅಘೋರಿ ಚಂದ್ರನ ಸುಮಾರು ವರ್ಷಗಳ ಕಾಲ ಕಾಶಿಯಲ್ಲಿ ಕಠಿಣ ಶ್ರಮದಿಂದ ವಿದ್ಯೆ ಸಿದ್ಧಿಯಾಯಿತು. ನಂತರದಲ್ಲಿ ಭದ್ರಕಾಳಿ ಉಪಾಸನೆಯಿಂದ ಬೇತಾಳ ಸಿದ್ಧಿಯಾಯಿತು. ಈ ಕಾರಣದಿಂದಾಗಿ ಪ್ರಪಂಚದ ಯಾವ ಭಾಗದಲ್ಲೂ ಕಾಣಸಿಗದ 108 ಅಡಿಗಳ ಬೇತಾಳವನ್ನ ನಿರ್ಮಿಸಲಾಗಿದೆ. ಪ್ರತಿ ಶುಕ್ರವಾರದಂದು ಜಿಲ್ಲೆಯ ಪಕ್ಕದ ರಾಜ್ಯಗಳಾದ ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಶುಕ್ರವಾರ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಇಂದು ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ ಎಂದರು. ಭಕ್ತಾದಿಗಳು ಮಾತನಾಡಿ, ನಾನು ಸಹ ಈ ದೇವರ ಪವಾಡಗಳ ಬಗ್ಗೆ ಕೇಳಿದ್ದೆ, ಆದ ಕಾರಣ ಇಂದು ಖುದ್ದಾಗಿ ಬಂದಿದ್ದು ಇಲ್ಲಿನ ನಿಜರೂಪ ದರ್ಶನವಾಗಿದೆ ಎಂದ ಅವರು ದೇವರ ದರ್ಶನ ಪಡೆದರು. ನೆರೆದಿದ್ದ ಭಕ್ತರು ಮಾತನಾಡಿ, ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಿದಾಗಿದ್ದು ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ್ದು ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆ ಎಂದರು. ಆರೋಗ್ಯ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಆಸ್ತಿ ಸಮಸ್ಯೆಗಳು, ಮಕ್ಕಳಾಗದಿರುವುದು, ಇನ್ನೂ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಎಂದರು.
మాది మావత్తూరు, శ్రీకోట పక్కన జౌన్పల్లి పంచాయతీ. జౌన్పల్లి పంచాయతీ, మావత్తూరు. మా భార్యకి కాళ్ళు నడవడం కాలేదు. అది సెంటర్లో వచ్చింది. అది ఏమి అనేది ఇక్కడ చూద్దామని వచ్చినాము.
మీకు ఈ దేవస్థానం గురించి ఎట్లా తెలుసా?
మా పక్కూరు అయినా చెప్పినాడు నాకు.
ఏం చెప్పరు?
అదే ఈ మాదిరి పలానా దేవస్థానం కాడికి పోదాం రండా, వాళ్ళు చూస్తారు, బాగా చేస్తారు, ఇట్లా చూద్దామని వచ్చినాము. ఏడాడ హాస్పిటల్ అని చూపించినాము. ఇది ఏమనేది దీని ఒక చూద్దామని వచ్చినాం.
ఒక నమ్మిక పైన వచ్చినారు.
అవును.
దేవుని పైన ఒక నమ్మిక.
నమ్మిక పైన.
ఎన్నాళ్ళ ఇంకా తెలుసు మీకు ఈ దేవస్థానం?
నాకు కానీ తిరుగుతాను కానీ దేవస్థానం చూసినాను కానీ ఇట్లని నాకు తెలియదు ఇక్కడ.
ఇదే ఫస్ట్ వచ్చింది.
నేను వచ్చిన ఫస్ట్.
ఇదే ఫస్ట్.
మీ పేరు?
మా శంకరప్ప, కొర్లకుంట.
చెప్పండి, దేవస్థానం గురించి చెప్పండి.
దేవస్థానం గురించి మేము ఫస్ట్ ఇంకా వస్తాము. బాగుంది, అన్ని బాగా సౌకర్యం బాగా ఇదవుతుంది.
మీది ఎవరు?
మాది కొర్లకుంట, బి వసల్లి, కొర్లకుంట.
సో దేవస్థానం గురించి ఏం చెప్పాలనుకుంటారు?
మాకేం మంచిది, బాగుంది అని.
ಬಂದ್ವಿ. ಬಟ್ ಯಾವುದೇ ಆಗಲಿ ನಂಬಿಕೆ ಮೇಲೆ ಬರ್ಬೇಕು ನಾವು ಇಲ್ಲಿಗೆ. ನಂಬಿಕೆ ಮೇಲೆ ಬಂದ್ರೆ ಎಲ್ಲರಿಗೂ ಯಾವುದೇ ವಿಷಯ ಆಗಲಿ, ಯಾವುದೇ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಆಗುತ್ತಂತ ನಂಬಿಕೆಯಿಂದ ಬರಬೇಕು. ಯಾರೇ ಆಗಲಿ, ನಾನೇ ಅಲ್ಲ, ಬೇರೆ ಯಾರಾದರೂ ಬಂದ್ರೂ ನಂಬಿಕೆ ಇಟ್ಟು ಬರಬೇಕು. ಬಟ್ ನಮ್ಗೆ ಆಗುತ್ತೆ ಅಂತ ನಂಬಿಕೆ ಮೇಲೆ ನಾವು ಬರ್ತಾ ಇರೋದು. ಬಟ್ ಆಗಿದೆ, ಎಲ್ಲರಿಗೂ ಬಂದಿರೋರ್ಗೆ ಆಗುತ್ತೆ.
ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು?
ಹೇಗೆ ಗೊತ್ತಾಯ್ತು ಅಂದ್ರೆ, ನಮ್ಮ ಚಿಕ್ಕಮ್ಮ ಅವ್ರು ಇಲ್ಲೇ ಇರೋದು. ಅವ್ರು ಹೇಳ್ತಾನೆ ಇದ್ರು ಬಾ ಬಾ ಅಂತ. ಬರಕ್ಕಾಗಿರ್ಲಿಲ್ಲ. ಲಾಸ್ಟ್ ಟೈಮು ನಾನು ಹೇಳಿದ್ದೀನಿ, ಬರಕ್ಕಾಗಿರ್ಲಿಲ್ಲ. ಒಬ್ಬ ಒಂದ್ ವರ್ಷದಿಂದ ಹೇಳ್ತಾ ಇದಾರೆ ಬಾ ಅಂತ. ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಹೇಳ್ತಾ ಇದ್ದೆ, ಬರಕ್ಕಾಗಿಲ್ಲ. ಈಗ ಸ್ವಲ್ಪ ನಾನೇ ಟೈಮ್ ನೋಡ್ಕೊಂಡು ಬರೋಣ ಹೋಗೋಣ ಅಂತ ಈಗ ಬರ್ತಾ ಇದ್ದೀನಿ.
ಇವತ್ತು ಗೌರಿ ಹಬ್ಬ ಬೇರೆ. ಸೊ ಇದೇ ಸಂದರ್ಭದಲ್ಲಿ ಇಲ್ಲಿ ಇನ್ನೊಂದು ಮಾತೆ ದೇವಸ್ಥಾನಕ್ಕೆ ಬಂದಿದ್ದೀರಾ.
ಹಾ. ಹಾ,
ಸೊ ಈ ಸಂದರ್ಭದಲ್ಲಿ ನಿಮ್ಗೆ ಇಲ್ಲಿ ಬಂದ ಮೇಲೆ ಮನಸ್ಸಲ್ಲಿ ಏನಾರ ಚೇಂಜಸ್ ಆಗಿದೆಯಮ್ಮ?
ಆಗಿದೆ. ನನಗೆ ಸುಮ್ನೆ ಎಲ್ಲದಕ್ಕೂ ಕೋಪ ಬರ್ತಾ ಇತ್ತು ಮನೆಯಲ್ಲಿ. ನ್ಯಾಚುರಲ್ ಆಗಿ ನಂಗೆ ದಿನ ಇವಾಗ ಸುಮ್ನೆ ನಿಧಾನಕ್ಕೆ ಮಾತಾಡಿದ್ರು ಏನು ಹಂಗ್ ಮಾತಾಡೋದು ಅಂತ ಹೇಳ್ತಾ ಇದ್ದೆ. ಬಟ್ ಸೊ ಕೋಪ ಎಲ್ಲ ಕಮ್ಮಿ ಆಗಿದೆ. ನಾನೇ ಸಮಾಧಾನ ಮಾಡ್ಕೊಂತ ಇರ್ತೀನಿ. ಬಟ್ ಎಲ್ಲ ಆಗುತ್ತೆ. ಸ್ವಲ್ಪ ನಮಗೂ ತಾಳ್ಮೆ ಇರ್ಬೇಕಲ್ಲ, ಯಾವುದೇ ವಿಷಯಕ್ಕಾಗ್ಲಿ ಆತರ ಪಡಬಾರ್ದು, ತಾಳ್ಮೆಯಿಂದ ಆಗುತ್ತೆ.
ಒಟ್ಟಾರೆಯಾಗಿ ದೇವಸ್ಥಾನದಲ್ಲಿ ಕಾಣದ ಶಕ್ತಿ ಇದೆ ಅಂತ ಹೇಳಕ್ಕೆ ಬಯಸ್ತೀರಮ್ಮ?
ಬಟ್ ನನಗೆ ಹಂಗೇನು ಅನ್ಸಿಲ್ಲ. ಬಟ್ ಆಗಿದೆ ಎಲ್ಲಾರ್ಗು, ಅದಕ್ಕಾಗಿ.
ಈ ದೇವಸ್ಥಾನಕ್ಕೆ ಬರೋ ಹೆಂಗಸರಿಗಾಗ್ಲಿ, ಮಕ್ಕಳಿಗಾಗ್ಲಿ ಅಥವಾ ಗಂಡಸರೇ ಆಗಿರ್ಬೋದು, ಏನ್ ಹೇಳಕ್ ಬಯಸ್ತೀರಾ?
ಹೇಳಕ್ಕಂದ್ರೆ ಒಳ್ಳೇದಾಗುತ್ತಲ್ಲ ಸರ್, ಎಲ್ಲರಿಗೂ ಒಳ್ಳೇದಾಗಿದೆಯಲ್ಲ, ಅದಕ್ಕಾಗಿ.
ಒಟ್ಟಾರೆಯಾಗಿ ನಾವು ತಾಳ್ಮೆಯಿಂದ ನಮ್ಮ ಕಾರ್ಯವನ್ನ ಭಕ್ತಿಯಿಂದ ಮಾಡಿದ್ರೆ ಎಲ್ಲ ಈಡೇರುತ್ತೆ.
ಹ್ಮ್. ಹಾ. ಹಾ.
ಅದರಲ್ಲಿ ದೇವರ ಆಶೀರ್ವಾದ ನಮ್ಮ ಪ್ರಮುಖ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ.
ಹಾ.
Thank you.